ಎಲ್ಲ ವೀಕ್ಷಕರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಇವತ್ತು ನಾವು ನಮ್ಮ ಕುಲಗುರುಗಳಾದ ಶ್ರೀ ಯೋಗಿ ನಾರಾಯಣ ಸ್ವಾಮಿ ಅಜ್ಜಯ್ಯ ಅವರನ್ನು ನೋಡ್ಲಿಕ್ಕೆ ಬಂದಿದ್ದೀವಿ. ಶ್ರೀ ಕ್ಷೇತ್ರ ಕೈವಾರದಲ್ಲಿರೋದಿದು. ಇವರ ಜನನ 1726 ಕೈವಾರದಲ್ಲಿನ ಬಲಿಜಿಗ ಕುಟುಂಬದಲ್ಲಿ ಇವರ ಜನನವಾಗುತ್ತೆ. ಇವರು ಮಾಡಿರುವ ಸಾಧನೆಗಳು ಅಪಾರ. ಇವರನ್ನು ಬಲಿಜಿಗ ಕುಲದ ಗುರುಗಳಾಗಿ ನಾವೆಲ್ಲ ಪೂಜೆ ಮಾಡ್ತೀವಿ. ಇವರು 1826 ಅಂದರೆ 110ನೇ ವರ್ಷದಲ್ಲಿ ಜೀವಂತ ಸಮಾಧಿಯಾಗಿ ಕೈವಾರದಲ್ಲಿ ನೆಲೆಸಿದ್ದಾರೆ. ಇದು ಅವರ ಜೀವಂತ ಸಮಾಧಿ. ನೀವು ಕೈವಾರ ದೇವಸ್ಥಾನಕ್ಕೆ ಹೋದರೆ ಅದ್ರ ಹಿಂದೆಗಡೆ ಲೈಕ್ ಪ್ರದಕ್ಷಿಣೆ ಹಾಕಕ್ಕೆ ಬಂದರೆ ನೋಡ್ಬೋದು. ತಾತಯ್ಯ ಇನ್ನೂ ಇದ್ದಾರೆ. ಅಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಅವರ ಆಶೀರ್ವಾದ ಖಂಡಿತ ಸಿಗುತ್ತೆ. ಅವರನ್ನು ನಂಬಿ ಹೋದವ್ರನ್ನ ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ. ನಮಗೆ ಹಾಗೆ ಪ್ರಸಾದ ಕೂಡ ಅಲ್ಲಿ ಸಿಕ್ತು. ಪ್ರಸಾದ ತಿಂದು ಅಲ್ಲಿ ಅವರಿಗೆ ನಮಸ್ಕಾರ ಮಾಡಿ ಹೊರಟ್ವಿ. ಹಾಗೆ ನೀವೆಲ್ಲನೂ ಆದರೆ ಒಂದು ಸಲ ಖಂಡಿತವಾಗ್ಲೂ ಕೈವಾರ ತಾತಯ್ಯ ಅವರ ದರ್ಶನ ಮಾಡಿ, ನಿಮ್ಮ ಮನದಾಸೆ ಎಲ್ಲ ಅವರ ಹತ್ರ ಹೇಳ್ಕೊಳ್ಳಿ. ನಿಮ್ಮ ಎಲ್ಲ ಆಸೆ ಕನಸುಗಳೆಲ್ಲ ಈಡೇರಿಸ್ತಾರೆ. ಎಲ್ರಿಗೂ ನಮಸ್ಕಾರ. Thank you for watching.